ನಾನು ವಾಣಿ ಸುಗುಣ್ ಕುಮಾರ್ ಅಂತ ಕಿಲ್ಲೂರಿನಲ್ಲಿ ವಾಸಿಸ್ತಾ ಇದ್ದೇನೆ. ನಾನಿವಾಗ ನಾನು ಆರೋಗ್ಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡಬೇಕು. ನಮ್ಮ ದಿನ ದಿನಚರಿಯಲ್ಲಿ ನಾವು ಯಾವ್ಯಾವ ರೀತಿಯ ಆಹಾರವನ್ನು ತಗೊಳ್ಬಹುದು, ಇದರಲ್ಲಿ ನಮ್ಮ ಸೌಂದರ್ಯವನ್ನು ನಾವು ಹೇಗೆ ಕಾಪಾಡ್ಕೊಳ್ಬಹುದು ಅಂತ ಹೇಳುವುದನ್ನ ನಾನೀಗ ನಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ದಿನನಿತ್ಯ ಸೇವಿಸುವಂತಹ ಆಹಾರವು ಆದಷ್ಟು ತರಕಾರಿಗಳನ್ನು ಸೇವನೆ ಮಾಡಿದ್ರೆ ಒಳ್ಳೇದು. ವೆಜಿಟೇ ವೆಜಿಟೇರಿಯನ್ ಆಗಿ ತಿಂದ್ರೆ ಒಳ್ಳೇದು. ಈಗ ಮೊದಲೇ ನಾನು ಹೇಳ್ತೇನೆ ಏನು ಅಂತ ಹೇಳಿದ್ರೆ, ನಾನು ಮಾಂಸಾಹಾರಿಗಳಿಗೆ ಮಾಂಸವನ್ನ ವಾರಕ್ಕೆ ಒಂದೆರಡು ಸತಿ ಮೂರು ಸತಿ ತಿನ್ಬೋದು ಅಂತ ಹೇಳ್ತಾ ಇದ್ದೇನೆ. ಮತ್ತೆ ತರಕಾರಿಯ ಸೇವನೆಯನ್ನ ಸರಿಯಾಗಿ ತಗೊಳ್ಳಿ, ಸೊಪ್ಪಿನ ಆಹಾರಗಳನ್ನ ಸರಿಯಾಗಿ ಪದಾರ್ಥಗಳನ್ನ ಮಾಡುವಂಥದ್ದು. ಈಗ ಅಂಥದ್ದೇನು ಕಷ್ಟ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ ಎಲ್ಲಾ ರೀತಿಯ ಆಹಾರ ಮಾಡುವ ರೀತಿಯನ್ನ ಎಲ್ಲಾ ಚಾನೆಲ್ಸ್ ಅವರು ತೋರಿಸ್ತಾ ಇದ್ದಾರೆ. ಸೊ ಅದನ್ನ ನೋಡಿ ಅಡಿಗೆಯನ್ನ ಮಾಡೋದನ್ನ ಚೆನ್ನಾಗಿ ಕಲಿಬಹುದು. ಹಾಗೆ ಪ್ರತಿ ಮಹಿಳೆಯರಿಗೆ ನಾನು ಸ್ಪೆಷಲ್ ಆಗಿ ಹೇಳ್ತಾ ಇದ್ದೇನೆ ಏನು ಅಂತ ಹೇಳಿದ್ರೆ, ಒಳ್ಳೆ ಆಹಾರವನ್ನ ಮನೆಯಲ್ಲೇ ಮಾಡಿ ತಿನ್ನುವುದನ್ನ ಅಭ್ಯಾಸ ಮಾಡಿಕೊಳ್ಳಿ. ಆದಷ್ಟು ಹೋಟೆಲ್ಸ್ಗೆ ಹೋಗುವಂಥದ್ದು, ಹೋಟೆಲಲ್ಲಿ ಬಹಳ ರುಚಿಯಾಗಿರ್ತದೆ, ಆದ್ರೆ ಅದಕ್ಕೆ ತುಂಬಾ ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಮಾಡಿ ಕಲರ್ ಬಂದು ಆಯಿಲಿ ಫುಡ್ ಅನ್ನೆಲ್ಲ ತಿಂದ್ರೆ ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಮನೆಯಲ್ಲಿ ಆಹಾರವನ್ನು ತಯಾರಿ ಮಾಡುವುದನ್ನ ನೀವು ಅಭ್ಯಾಸ ಮಾಡಿಕೊಳ್ಳಿ. ಮಕ್ಕಳು ಏನೇನೇ ಕೇಳಿದ್ರು ನೀವು ಮನೆಯಲ್ಲಿ ಅದನ್ನ, ಅದಕ್ಕೆ ನಾನು ಹೇಳಿದೆಲ್ಲ ಮೊದಲನೇದಾಗಿ ಟೈಮ್ ಸೆಟ್ ಕೀಪ್ ಅಪ್ ಅಂತ ಹೇಳ್ತಾರೆ. ಯಾವಾಗ ಪ್ರತಿ ಟೈಮ್ ಅಡಿಗೆ ಮಾಡೋದಕ್ಕಾಗ್ಲಿ, ತಿಂಡಿ ಮಾಡೋದಕ್ಕಾಗ್ಲಿ, ಪ್ರತಿ ಒಂದಕ್ಕೂ ಒಂದು ಸಮಯವನ್ನ ನೀವು ನಿಗದಿಪಡಿಸಿಕೊಳ್ಳಿ. ಅದಕ್ಕೆ ಸರಿಯಾಗಿ ದಿನನಿತ್ಯ ಮಕ್ಕಳು ಶಾಲೆ ಬಿಟ್ಟು ಬರುವಾಗ ಮನೆಯಲ್ಲಿ ಒಂದಾ ನೀವು ಕೆಲಸಕ್ಕೆ ಇಬ್ರು ಗಂಡ ಹೆಂಡತಿಯರು ಕೆಲಸಕ್ಕೆ ಹೋಗೋದ್ರಿಂದ ಈಗ ಸಮಯ ಅವಕಾಶ ಕಮ್ಮಿ, ಆದ್ರೂ ಮನೆಯಲ್ಲಿ ಸರ್ವೆಂಟ್ಸ್ ಇರ್ತಾರೆ ಅದೇನಾದ್ರೂ ಅದಕ್ಕೆ ಮನೆಯಲ್ಲೇ ತಯಾರಿ ಮಾಡುವಂತ ತಿಂಡಿಗಳನ್ನ ವಾರದಲ್ಲಿ ಒಂದು ಮೂರು ದಿವಸ ಒಳ್ಳೊಳ್ಳೆ ಫುಡ್ ಅನ್ನ ಮಕ್ಕಳಿಗೆ ತಯಾರು ಮಾಡಿಕೊಡಿ. ಖಂಡಿತವಾಗಿ ಅವರು ಹೊರಗೆ ಹೋಗ್ಬೇಕು ಅಂತ ಆಸೆ ಪಡೋದಿಲ್ಲ. ಆದಷ್ಟು ಅಂಗಡಿಗಳಲ್ಲಿ ತರುವಂತ ತಿಂಡಿಗಳನ್ನ ಅವಾಯ್ಡ್ ಮಾಡಿ. ಅಂಗಡಿಗಳಲ್ಲಿ ಪ್ಯಾಕೆಟ್ಸ್ ತರುವಂತದ್ದು, ಈ ಖಾರ ಆಗ್ಲಿ ಸ್ವೀಟ್ ಆಗ್ಲಿ ಅಂಥದ್ದೆಲ್ಲ ತರಬೇಡಿ. ಸಿಹಿಯನ್ನ ತಿನ್ನೋದನ್ನ ಸಹ ಅಷ್ಟೇ ಹಿತಮಿತವಾಗಿ ಒಂದು ಪ್ಯಾಕೆಟ್ ತಂದ್ರೆ ಇವತ್ತು ಒಂದೇ ಪೀಸ್ ಸ್ವೀಟ್ ತಿಂತೇನೆ, ಇವತ್ತು ಜಾಸ್ತಿ ತಿನ್ನೋದಿಲ್ಲ. ಆ ಪ್ಯಾಕೆಟ್ ಅಲ್ಲಿ ನಾಲ್ಕು ಇಡೀ ವಾರಕ್ಕೆ ಆಗುವಂಥದ್ದು ಒಂದೊಂದೇ ಪೀಸ್ ತಿಂತೇನೆ ನಾನು ಅಂತ ಹೇಳುವಂತ ನಿಮ್ಗೆ ನಿಮ್ಮ ಮೇಲೆ ಧೈರ್ಯ ಬೇಕು. ನಾನು ತಿನ್ನುದಿಲ್ಲ ತಿನ್ ನೀವು ನೋಡಿರಬಹುದು ಫಿಲ್ಮ್ ಸ್ಟಾರ್ಸ್ ಎಲ್ಲ ಹೇಗೆ ತಿಂತಾರೆ, ಸಣ್ಣ ಒಂದು ಪೀಸ್ ಮಾತ್ರ ತಿಂತಾರೆ, ಫಿಗರ್ ಮೇಂಟೈನ್. ಅದನ್ನ ನೀವು ಆ ಟೈಮಲ್ಲಿ ನೆನಪಿಟ್ಕೊಳ್ಬೇಕು, ನಾ ಒಂದೇ ಒಂದು ಪೀಸ್ ತಿಂತೇನೆ ಅಂತ ಹೇಳುವಂಥದ್ದು ನಿಮ್ಮ ಚಂದಕ್ಕೆ, ನಿಮ್ಮ ಸೌಂದರ್ಯಕ್ಕೋಸ್ಕರವಾಗಿದ್ದಾನ. ಇದು ನಾನು ದಿನನಿತ್ಯ ಅಳವಡಿಸಿಕೊಂಡ ನನ್ನ ಜೀವನ ಶೈಲಿ, ಅದನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ಬಹಳ ದೊಡ್ಡ ನಾವು ಫಿಲ್ಮ್ ಇಂಡಸ್ಟ್ರೀಸ್ಗೆ ಹೋಗ್ಬೇಕು ಅಂತಿಲ್ಲ, ಮಿಸ್ ಇಂಡಿಯಾ ಆಗ್ಬೇಕು ಅಂತ ಹೇಳುವಂತ ಆಸೆಗೋಸ್ಕರವಾಗಿ ಫಿಗರ್ ಮೇಂಟೈನ್ ಮಾಡಿ ಸೌಂದರ್ಯನ ಮೇಂಟೈನ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಆರೋಗ್ಯ ಕಾಪಾಡಿಕೊಳ್ಳಿಕ್ಕೋಸ್ಕರವಾಗಿ, ನಾವು ನಮ್ಮ ಸೌಂದರ್ಯವನ್ನ ಕಾಪಾಡಲಿಕ್ಕೋಸ್ಕರವಾಗಿ, ನಮ್ಮ ಮನಸ್ಸನ್ನ ಶಾಂತ ರೀತಿಯಲ್ಲಿ ಇರ್ಬೇಕಾದ್ರೆ ನಾವು ಆರೋಗ್ಯವಂತರಾಗಿರ್ಬೇಕು. ಮೊದಲೇ ನಾನು ಹೇಳಿದೆ, ನಾವು ಕನ್ನಡಿ ನೋಡುವಾಗ ನನಗೆ ನಾ ಖುಷಿ ಆಗ್ಬೇಕು, ಪರವಾಗಿಲ್ಲ ನಾನು ಇಷ್ಟು ಚೆನ್ನಾಗಿದ್ದೀನಲ್ಲ, ಎಷ್ಟು ಆರೋಗ್ಯವಾಗಿದ್ದೀನಲ್ಲ ಅಂತ ಹೇಳುವಂತ ನಂಬಿಕೆ ನಿಮ್ಮಲ್ಲಿ ಬರಬೇಕು. ಇದೆಲ್ಲ ಬರಬೇಕಾದ್ರೆ ಒಳ್ಳೆಯ ಆಹಾರವನ್ನು ತಿನ್ಬೇಕು. ಫುಡ್ ಫುಡ್ ಹ್ಯಾಬಿಟ್ಸ್ ಕರೆಕ್ಟಾಗಿ ಮಾಡಿಕೊಳ್ಳಿ, ಖಂಡಿತವಾಗಿರ್ತೀರ. ಸಣ್ಣ ವ್ಯಾಯಾಮ, ವಾಕ್ ಮಾಡುವಂಥದ್ದು, ಮತ್ತೆ ಜನಸೇವೆ, ನಾನು ಹೇಳಿದಲ್ಲ, ದೇವರಲ್ಲಿ ಕೂತ್ಕೊಂಡು ಗಂಟೆ ಬುಟ್ಟಿ ಪೂಜೆ ಮಾಡೋದು ದೊಡ್ಡ ಸಂಗತಿ ಅಲ್ಲ, ದೇವಸ್ಥಾನಕ್ಕೆ ಹೋಗಿ ಹರಕೆ ಮಾಡುವಂಥದ್ದು ದೊಡ್ಡ ಇದಲ್ಲ ನನ್ನ ಪ್ರಕಾರ. ಮತ್ತೆ ಎಷ್ಟೋ ಆ, ನಮ್ಮ ಗುರುಗಳು, ಸ್ವಾಮಿಗಳು ಮತ್ತೆಲ್ಲ ಹೇಳ್ತಾ ಬರ್ತಾ ಇದ್ದಾರೆ, ಅದು ಮುಖ್ಯ ಅಲ್ಲ. ಹಿರಿಯರ ಆಶೀರ್ವಾದ ತಗೊಂಡ ಕೂಡಲೇ ನಾನು ಒಳ್ಳೆ ಹುಷಾರಾಗ್ತೇನೆ ಅಂತ ಹೇಳುವಂಥದ್ದು ಮುಖ್ಯ ಅಲ್ಲ. ನಾಟಕೀಯವಾಗಿ ಯಾವುದನ್ನು ಮಾಡಬೇಕು, ಮನಪೂರ್ವಕವಾಗಿ ನೀವು ಮಾಡಬೇಕು, ಯಾರಲ್ಲಿ ಆಗ್ಲಿ. ಆ ಹಿರಿಯರಿಗೆ ಕೊಡುವಂತ ಗೌರವ ನಮ್ಮ ಕುಟುಂಬ, ನಮ್ಮ ಜಾತಿಯವ್ರು ಬೇಕು ಅಂತಲ್ಲ, ಯಾವ ಧರ್ಮದವನಾಗ್ಲಿ ಯಾವ ಜನ ಅವನಿಗೆ ಕೊಡುವಂತ ಗೌರವ ಹಿರಿಯ ಅಂತ ಆದಾಗ ಅವನಿಗೆ ನಾವು ಗೌರವ ಕೊಡುವಂಥದ್ದು ನಮ್ಮ ಕರ್ತವ್ಯ, ಅದನ್ನ ಮಾಡ್ಲೇಬೇಕು.
ಮನೆಯ ಆಹಾರಗಳನ್ನು ಬಳಸಿ ಈಗ ಚರ್ಮ ಸೋಂಕು ಕಟ್ಟುವಂಥದ್ದು ಅಥವಾ ಬೇರೆ ಸಮ ನಿದ್ರಾಹೀನತೆ.
ಚರ್ಮ ಚರ್ಮ ಸೋಕು ಕಟ್ಟೋದಕ್ಕೆ ಈಗ ಮುಳ್ಳು ಸೌತೆ ಅಂತೂ ಬಹಳ ಒಳ್ಳೇದಂತೆ. ಅದನ್ನು ತಿನ್ನಲೂಬೇಕು, ಮುಖಕ್ಕೂ ತಿಕ್ಕಿ ಅಂತ ಹೇಳ್ತಾರೆ, ಕಣ್ಣಿನ ಸುತ್ತ ಹಾಕ್ಬೇಕು ಇಡ್ಬೇಕು ಅಂತ ಹೇಳ್ತಾರೆ. ಮತ್ತೆ ಕ್ಯಾರೆಟ್ ತಿಂದ್ರೆ ಕಣ್ಣಿಗೆ ಒಳ್ಳೇದು ಅಂತ ಹೇಳ್ತಾರೆ. ಅದನ್ನೆಲ್ಲ ದಿನನಿತ್ಯ ಬಳಕೆ ಮಾಡಿಕೊಳ್ಳಿ. ಬಾಯಲ್ಲಿ ಹೇಳುವುದಲ್ಲ ಅಥವಾ ನಿಮ್ಮ ಮೊಬೈಲಲ್ಲಿ ನೋಡೋದಲ್ಲ, ಪುಸ್ತಕದಲ್ಲಿ ಓದೋದಲ್ಲ, ನಮ್ಮ ಜೀವನದಲ್ಲೇ ನಿಮ್ ದಿನನಿತ್ಯ ಅದನ್ನ ಅಳವಡಿಸ್ಕೊಳ್ಬೇಕು. ಫ್ರೂಟ್ಸ್ ಅನ್ನ ಅದು ರಾತ್ರಿ ಹೊತ್ತೆಲ್ಲ ಫ್ರೂಟ್ಸ್ ತಿನ್ಬಾರ್ದಂತೆ, ಮಧ್ಯಾಹ್ನದ ಹೊತ್ತು ಊಟ ಆದ ಮೇಲೆ ಅಥವಾ ಸಂಜೆ ಬಂದ ಕೂಡಲೇ ಸ್ವಲ್ಪ ಫ್ರೂಟ್ಸ್ ಅನ್ನ ನೋಡಿ. ಎಷ್ಟು ಜನ ನಾನು ನೋಡಿದೆ, ನನ್ನ ಪೇಷಂಟ್ಗಳು ನಾನು ನೋಡಿದೆ, ಮುಸ್ಲಿಮ್ಸ್ ತುಂಬಾ ಫ್ರೂಟ್ಸ್ ತಗೊಂಡು ಹೋಗ್ತಾರೆ ಮನೆಗೆ, ಮನೆಗೆ ಮಕ್ಕಳಿಗೆ ಹೆಂಡತಿಯರಿಗೆ ಬಹಳ ಫ್ರೂಟ್ಸ್ ಕೊಡ್ತಾರಂತೆ. ಅವ್ರು ಹೇಳ್ತಾರೆ ಡೈಲಿ ಬಾಳೆಹಣ್ಣಾಗ್ಲಿ ಅಥವಾ ಆಪಲ್ ಆಗ್ಲಿ ದ್ರಾಕ್ಷಿ ಎಲ್ಲ ಒಂದು ಡೈಲಿ ಒಂಥರ ಹ್ಯಾಬಿಟ್ ಮಾಡ್ಕೊಳ್ಬೇಕು. ಸಾಯಂಕಾಲ ಈವ್ನಿಂಗ್ ತಿಂದ್ಬಿಡ್ಬೇಕು, ರಾತ್ರಿ ತಿನ್ನಬಾರ್ದು. ಫ್ರೂಟ್ಸ್ ಎಲ್ಲ ಒಳ್ಳೇದಲ್ಲ, ಕೆಲವರಿಗೆ ಗ್ಯಾಸ್ಟ್ರೈಟಿಸ್ ಆಗ್ತದೆ ಆಪಲ್ ಎಲ್ಲ ತಿಂದ್ರೆ. ಸೊ ಅದನ್ನೆಲ್ಲ ಕಮ್ಮಿಯಾಗಿ ತಿನ್ನುವಂಥದ್ದು. ಬಟ್ ದಿನನಿತ್ಯ ಆಗದೆ ವಾರಕ್ಕೊಂದು ಮೂರು ಸರ್ತಿ ಆದ್ರೂ ಅದನ್ನ ತಗೊಳ್ಬೇಕು. ಮತ್ತೆ ಶುಂಠಿ, ಬೆಳ್ಳುಳ್ಳಿ ಇದನ್ನ ಯಾಕೆ ಬಳಕೆ ಮಾಡ್ತಾರೆ? ಗ್ಯಾಸ್ಟ್ರೈಟಿಸ್ ಗ್ಯಾ ಫಸ್ಟ್ ಹೇಳಿದೆ, ಪ್ರತಿಯೊಬ್ಬರಿಗೂ ನನ್ನಲ್ಲಿ ಬರುವಂತ ಪೇಷಂಟ್ಗಳೆಲ್ಲರೂ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಹೇಳ್ತಾರೆ. ಗ್ಯಾಸ್ಟ್ರಿಕ್ ಹೇಳುವಂಥದ್ದು ಎಂಥದ್ದು? ಆ ತಿನ್ನುವ ಆಹಾರ ಹೆವಿ ಆಗ್ತದೆ. ನಾವು ಇಷ್ಟು ತಿನ್ಬೇಕು ಹೇಳುವಾಗ ತುಂಬಾ ರುಚಿ ಆಯ್ತು ಅಂತ ಹೇಳಿ ರುಚಿ ರುಚಿ ಅಡಿಗೆಯನ್ನ ಮಾಡಿದ್ರೆ ಜಾಸ್ತಿ ತಿಂದು ಹೋಗ್ತದೆ, ಅದು ತಿಂದ ಕೂಡಲೇ ಹೊಟ್ಟೆ ಉಬ್ಬರಿಸ್ತದೆ. ಅದಕ್ಕೋಸ್ಕರ ಲಿಮಿಟ್ ಅಲ್ಲಿ ತಿನ್ನಿ. ಬಾ ನಾನು ಮೊದಲೇ ಹೇಳಿದ್ದೇನೆ, ಬಾಯಿ ರುಚಿಗೋಸ್ಕರವಾಗಿ ತಿನ್ನೋದಲ್ಲ, ಬದುಕಲಿಕ್ಕೋಸ್ಕರವಾಗಿ ನಾವು ತಿಂತೇವೆ. ನಾವು ಬದುಕಬೇಕು, ನಾನು ಆರೋಗ್ಯವಂತನಾಗಿರ್ಬೇಕು, ಇನ್ನೂ ಸಮಾಜಕ್ಕೆ ನಾನು ಕೊಡುವಂತ ಕೊಡುಗೆ ಬಹಳ ಇದೆ. ಇದು ನಿಮ್ಮ ತಲೆಯಲ್ಲಿ ಇಟ್ಕೊಂಡು ನೀವು ಬದುಕಲಿಕ್ಕೆ ಪ್ರಯತ್ನ ಮಾಡಿ, ತನ್ನಿಂದ ತಾನೇ ನೀವು ಆರೋಗ್ಯವಂತರಾಗ್ತೀರಿ ಅಂತ ಹೇಳಿ. ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಅಥವಾ ಅನುಭವದ ಪ್ರಕಾರ ಜನರೇಷನ್ ಗ್ಯಾಪ್ ಅಂತ ಇಲ್ಲ. ಜನರೇಷನ್ ಗ್ಯಾಪ್ ಇರಬಹುದು, ನಮ್ಮ style of living is different. ಆಗ್ಯಕ್ಕೂ ಈಗಕ್ಕೂ ತುಂಬಾ ಡಿಫ್ರೆಂಟ್ ಇದೆ. ಆದ್ರೆ ಆಗ ಒಂದು ಹೇಳಿದಲ್ಲ, ನಾವು ಯಾವ ಸ್ಟೈಲಲ್ಲಿ ಬದುಕಿದ್ರು ನಾವು ನಮ್ಮ ಮಕ್ಕಳನ್ನ ಅದೇ ಒಂದು ಕಲ್ಚರಿಗೆ ನಾವು ಬೆಳೆಸ್ತಾ ಇದ್ದೆವು. ಈಗ ಹಾಗಲ್ಲ, ಮಕ್ಕಳನ್ನ ಬಿಟ್ಟು ಬಿಡ್ತಾರೆ ಸ್ವ ಇಚ್ಛೆ. ಹಾಗಾಗಿ ಆ ಮಕ್ಕಳಿಗೆ ಅಟ್ಯಾಚ್ಮೆಂಟ್ಸೇ ಇಲ್ಲ. ಎಲ್ಲಿ ಅಟ್ಯಾಚ್ಮೆಂಟ್ಸ್ ಇಲ್ವೋ ಅಲ್ಲಿ ಹೇಗೆ ಅವರಿಗೆ ಪ್ರೀತಿ ಬರ್ತದೆ? ಹೇಗೆ ಮಕ್ಕಳಿಗೆ ನಾವು ಒಂದು ಗೈಡೆನ್ಸ್ ಕೊಡ್ಲಿಕ್ಕೆ ಸಾಧ್ಯ? ಮಕ್ಕಳ ತಲೆಯಲ್ಲಿ ಇರ್ತದೆ, ನಾವು ಎಜುಕೇಶನ್ ತಗೊಂಡಿದ್ದೇವೆ, we are very brilliant. ಈಗಿನ ತಂದೆ ತಾಯಿಯರು ಹೇಳಿದ ಹೇಳಿದ್ದೇನೆ, ನಮ್ಮ ಕಾಲದ ಹಾಗೆಲ್ಲ ನಮ್ಮ ಮಕ್ಕಳು ಬಹಳ ಬುದ್ಧಿವಂತರು ಅಂತ. ಬುದ್ಧಿವಂತಿಕೆ ನಥಿಂಗ್. ಇಲ್ಲಿ ಅನ್ಎಜುಕೇಟೆಡ್, ನಾನು ಇದೇ ಹಳ್ಳಿಯಲ್ಲಿ ಅನ್ಎಜುಕೇಟೆಡ್ ಎಜುಕೇಶನ್ ಇಲ್ಲದಂತ ಲೇಡೀಸ್ ಅನ್ನ ಮೊಬೈಲ್ ನೋಡಿ ಅವರ ತಲೆ ನಾವು ಬಹಳ ಬುದ್ಧಿವಂತರು. ಯಾಕೆಂದ್ರೆ ಅವ್ರು ಪಿಕ್ಚರ್ ನೋಡಿರ್ತಾರೆ, ಹೊಸ ಹೊಸ ಲೈಫ್ ಸ್ಟೈಲು, ಫ್ಲೈಟ್ ಹೋಗುವಂಥದ್ದು. ಮೊದಲು ನಮಗೆ ಫ್ಲೈಟ್ ಅಂದ್ರೆ ನಮಗೆ ಗೊತ್ತಿರ್ಲಿಲ್ಲ, ಈಗ ನೋಡ್ತಾ ಇದ್ದಾರೆ. ಸೊ ಅದೇ ಥಿಂಗ್, ನಾವು ತುಂಬಾ ಎಜುಕೇಟೆಡ್. ಸೊ ಎಜುಕೇಶನ್ ಒಂದು ನೋಡಿದ ಬುಕ್ಸ್ ಓದಿದ ಕೂಡಲೇ ಅಥವಾ ನಿಮಗೆ ಇದರಿಂದ ಬರೋದಿಲ್ಲ. Education comes from the experience, ನನ್ನ ಅನುಭವದ ಪ್ರಕಾರ. ಹಾಗಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡುವಾಗ ಫುಡ್ ಹ್ಯಾಬಿಟ್ಸ್ ಅನ್ನ ಸರಿಯಾದ ರೀತಿಯ ಸ್ಟಾರ್ಟಿಂಗ್ಗೆ ನಮ್ಮದು ಅಡಿಪಾಯವೇ ಸರಿ ಇಲ್ಲ, ನಾಳೆ ಮಕ್ಕಳನ್ನ ಬೆಳೆಸಿ ನಾವು ಮಕ್ಕಳು ನಮ್ಗೆ ತೊಂದ್ ನೋಡ್ತಾ ಇಲ್ಲ, ಮಕ್ಕಳು ನಮ್ಗೆ ಇದ್ ಮಾಡ್ತಾರೆ, ನಮ್ಮ ಕಾಲದಲ್ಲಿ ಹೀಗಿರ್ಲಿಲ್ಲ, ಈಗಿನ ಮಕ್ಕಳು ಅಂತ ಮಕ್ಕಳನ್ನ ಬೈದು ಪ್ರಯೋಜನ ಇಲ್ಲ. ನಾವು ಮಕ್ಕಳನ್ನ ಬೆಳೆಸುವ ರೀತಿ ಜನರೇಷನ್, ನನ್ನನ್ನು ಯಾರೋ ಜನರೇಷನ್ ಗ್ಯಾಪ್ ಹೇಳುದಿಲ್ಲ. ನಾನೀಗ ನನ್ನ ಮಗಳ ಮನೆಗೆ ಹೋದಾಗ ಸಹ ಅವಳ ಫ್ರೆಂಡ್ ಸರ್ಕಲ್ ಸಹ ಆಂಟಿ ನಮ್ಮ ಜನರೇಷನ್ ತರ ಇದ್ದಾರೆ, ನಾನು old generation, but behaving adjustment, main thing adjustment. Old ಮತ್ತೆ new adjustment is very important. ನಾವು ಎಲ್ಲರನ್ನು ಅಡ್ಜಸ್ಟ್ ಮಾಡಿಕೊಂಡು ಹೋಗುವಂಥದ್ದು. ಮಕ್ಕಳಿಗೆ ಮಕ್ಕಳೇ ಆಗಿರ್ಬೇಕು, ಯಂಗ್ಸ್ಟರ್ಸ್ಗೆ ಯಂಗ್ಸ್ಟರ್ಸ್ ಆಗಿ, ಓಲ್ಡ್ ಬಂದ್ರೆ ಅವರೊಟ್ಟಿಗೆ ಮಾತಾಡ ಸೊ ಮಾತಾಡುವ ಶೈಲಿ ಬಹಳ ಇಂಪಾರ್ಟೆಂಟ್. ನಾಲ್ಕು ಜನರೊಟ್ಟಿಗೆ ಸೇರುವಂಥದ್ದು, ಮೈಂಡ್ ಡೈವರ್ಷನ್ ನಮ್ಮದು, ಮತ್ತೆ ಮೈಂಡಲ್ಲಿ ಕ್ರುಕ್ನೆಸ್ ಇರಬಾರ್ದು, ವೆರಿ ಫ್ರ್ಯಾಂಕ್ ಓಪನ್ ಹಾರ್ಟ್ ಆಗಿರ್ಬೇಕು. ಎಲ್ಲರ ಪ್ರೀತಿಯನ್ನ ನಾವು ಕಾಣಬೇಕು. ಆಗ ನಮಗೆ ಪ್ರೀತಿ, ಗಿವ್ ಅಂಡ್ ಟೇಕ್ ಪಾಲಿಸಿ, ಪ್ರೀತಿಯನ್ನ ಕೊಡಿ, ಪ್ರೀತಿ ಸಿಗ್ತದೆ. ಅಷ್ಟೇ ನಾನು ಹೇಳುವಂಥದ್ದು.
ವೆರಿ ಇಂಪಾರ್ಟೆಂಟ್, ಇದನ್ನು ಕೇಳ್ಬೋದೆಲ್ಲ ಗೊತ್ತಿಲ್ಲ.
Very
ನಾವು you are seventy five, ಎಪ್ಪತ್ತೈದು ವರ್ಷ, ಬಟ್ ನೋಡುವಾಗ ಗೊತ್ತಾಗುದಿಲ್ಲ.
seventy five years.
ಸೊ ಹೇಗೆ ಇದು ಸಾಧ್ಯ ಆಯ್ತು ನಿಮಗೆ?
ಯಾಕೆಂದ್ರೆ ಎಷ್ಟೇ ಜೀವನದಲ್ಲಿ ಕಷ್ಟ ಬರಲಿ, ನಾನು ನಗ್ ನಗ್ತಾ ಇದ್ದೇನೆ. ಕಷ್ಟವನ್ನ ಕಷ್ಟ ಅಂತ ತಕೊಳ್ಳಿಲ್ಲ. ಇದು ನನ್ನ ಇವತ್ತು ನನ್ನ ಒಂದು ಜವಾಬ್ದಾರಿ ಅಂತ ಹೇಳಿ ತಕೊಳ್ತಾ ಇದ್ದೇನೆ. ಕಷ್ಟವನ್ನ ಸ್ವೀಕರಿಸಿದೆ. ಯಾರಿಗೂ ತೊಂದರೆ ಮಾಡಬಾರ್ದು, ತಾಯಿ ಮನೆಯವ್ರಿಗಾಗ್ಲಿ, ಗಂಡನ ಮನೆಯವ್ರಿಗಾಗ್ಲಿ, ಮಕ್ಕಳಿಗಾಗ್ಲಿ ಕೊಡಬಾರ್ದು. ನಾನು ನನ್ನ ಕಾಲು ನಿಲ್ಬೇಕು ಅಂತ ಇವತ್ತಿಗೂ ನನಗೆ ಒಂದು ಇದಿದೆ. ಇವತ್ತಿಗೂ ಡ್ರೈವಿಂಗ್ ಮಾಡ್ತಾ ಇದ್ದೇನೆ, ಇವತ್ತಿಗೂ ಸಂಪಾದನೆ ಮಾಡ್ತಾ ಇದ್ದೇನೆ. ಆದಷ್ಟು ನನ್ನ ಕಾಲ್ ಮೇಲೆ ನಿಲ್ತೇನೆ. ದೊಡ್ಡ ದೊಡ್ಡ ವಯ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ತಾ ಇಲ್ಲ, ಬಟ್ ಸಣ್ಣ ಸಣ್ಣ ಕಮ್ಮಿ ಕಮ್ಮಿ ಮಾಡ್ಕೊಂಡು ಬರ್ತಾ ಇದ್ದೇನೆ. ಯಾರಿಗೂ ಭಾರವಾಗಿ ಇರಬಾರ್ದು ಅಂತ ಹೇಳುವಂತ ಒಂದು ಮನೋವೈಖರಿ ನನ್ನಲ್ಲಿ ಇರೋದ್ರಿಂದ ನಾನು ಇಟ್ಕೊಂಡಿದ್ದೇನೆ ಅಷ್ಟೇ.
ನಿಮ್ಮನ್ನು ನೀವು ಪ್ರೀತಿಸೋದು. Thank you.
ನಮಸ್ತೆ.